ಆತ್ಮೀಯ ಗೆಳೆಯರೇ, ಈ ಹೂವು ತಾವು ನೋಡುತ್ತಿರ್ಬೋದು. ಇದನ್ನು ಕೃಷ್ಣ ಕಮಲವೆಂದು ಕರೆಯುತ್ತಾರೆ. ಈ ಹೂವು ನೀಲಿ ಬಣ್ಣದಾಗಿದ್ದು ಇಂಗ್ಲೀಷ್ನಲ್ಲಿ Passiflower ಕೂಡ ಎಂದು ಕರೆಯುತ್ತಾರೆ. ಇದು ಮಧ್ಯದಲ್ಲಿ ಐದು ಪಾಂಡವರಿದ್ದು, ನಡುವೆ ಕೃಷ್ಣನಿದ್ದು, ಸುತ್ತಲೂ ಕೌರವರು ಇರುವ ಹಾಗೆ ಬಿಂಬಿಸುತ್ತದೆ ಬಿಂಬಿಸುತ್ತಾರೆ. ಆದ್ದರಿಂದ ಇದನ್ನು ಕೃಷ್ಣ ಕಮಲ ಎಂದು ಕರೆಯುತ್ತಾರೆ. ಇದರ ಪರಿಮಳ ಬಹಳ ಅತ್ಯಂತ ಚೆನ್ನಾಗಿ ಸುಗಂಧವಾಗಿರುತ್ತದೆ. ಈ ಹೂವಿನ ಬಳ್ಳಿ ಇರುತ್ತದೆ. ಆ ಬಳ್ಳಿ ತೋರಿಸ್ತೀನಿ, ಒಂದು ನಿಮಿಷ. ಇದು ಆ ಬಳ್ಳಿ. ಈ ಥರ ಒಂದು ಬಳ್ಳಿ ಕುಂಡಲಲ್ಲಿ ಕೂಡ ನಾವು ಇದನ್ನು ಹಚ್ಚಬಹುದು.